ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾವು ಅಕ್ಷಯ ತೃತೀಯ ಅಂದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದು ನಾವು ಚಿನ್ನವನ್ನು ತೆಗೆದುಕೋಬೇಕು, ಬೆಳ್ಳಿಯನ್ನು ತೆಗೆದುಕೋಬೇಕು ಅಂತೇಳಿ. ಆದರೆ ಎಲ್ಲರಿಗೂ ಕೂಡ ಅದು ಸಾಧ್ಯವಾಗುವುದಿಲ್ಲ. ಚಿನ್ನ ಬೆಳ್ಳಿನೇ ತೆಗೆದುಕೋಬೇಕು ಅಂದರೆ ಆಗೋದಿಲ್ಲ. ಅದರ ಬದಲಿಗೆ ಅದಕ್ಕಿಂತನೂ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಮನೆಯಲ್ಲಿ ಒಂದು ಶಾಂತಿ ಸಮೃದ್ಧಿ ಹೆಚ್ಚಾಗಲು ನಾವು ಕೆಲವೊಂದು ವಸ್ತುಗಳನ್ನು ಅಂದಿನ ದಿವಸ ನಾವು ತೆಗೆದುಕೊಂಡು ಬಂದರೆ ತುಂಬಾ ಒಳ್ಳೆಯದು.
ನೋಡಿ, ನಾನು ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಅಕ್ಷಯ ತೃತೀಯವು ಏಪ್ರಿಲ್ ಮೂವತ್ತನೆಯ ತಾರೀಕು ಬುಧವಾರ ಬಂದಿರುವಂಥದ್ದು. ಅಂದು ವಿಷ್ಣುವಿನ ವಾರವೂ ಕೂಡ ಹೌದು, ತುಂಬಾ ವಿಶೇಷವಾಗಿ ಬಂದಿರುವಂಥದ್ದು.
ಅವತ್ತಿನ ದಿವಸ ನೀವು ಬೆಳಗ್ಗೆ ಏನು ಮಾಡಬೇಕು ಅಂತಂದರೆ, ನೀವು ಎದ್ದು ಮನೆಯನ್ನು ಶುದ್ಧಿ ಮಾಡಿಕೊಂಡು ಮನೆಯಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಪೂಜೆಯನ್ನು ಕೂಡ ಸರಳವಾಗಿ ಯಾವ ರೀತಿ ಮಾಡಬೇಕು, ಈಗ ಇನ್ನೂ ಅದು ಪೂಜೆಯ ಬಗ್ಗೆ ನಿಮಗೆ ಲಾಸ್ಟ್ ಇಯರಲ್ಲಿ ನಾನು ತುಂಬ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೆ. ಕಾಮಾಕ್ಷಿ ದೀಪದಲ್ಲಿ ಕೆಲವೊಂದು ವಸ್ತುಗಳನ್ನು ಹಾಕಿ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆಯೇ ಯಾವ ಒಂದು ಸಮಯದಲ್ಲಿ ನಾವು ಏನೆಲ್ಲ ಒಂದು ವಸ್ತುಗಳು ತೆಗೆದುಕೊಂಡು ಬರಬೇಕು ಅಂತಲೂ ಕೂಡ ಒಂದು ಶುಭ ಮುಹೂರ್ತಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೆ. ಅದರ ಜೊತೆಲಿ ಇನ್ನೂ ತುಂಬ ತುಂಬ ವಿಷಯಗಳನ್ನು ಅಕ್ಷಯ ತೃತೀಯದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಈ ಬಾರಿಯೂ ಕೂಡ ಇನ್ನೂ ಹೊಸದಾಗಿ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಸೊ ಫ್ರೆಂಡ್ಸ್, ನಾನು ಅಕ್ಷಯ ತೃತೀಯ ಬಗ್ಗೆ ತಿಳಿಸ್ಕೊಡುವಂಥ ಪ್ರತಿಯೊಂದು ಮಾಹಿತಿಗಳು ನೀವು ಪ್ರತಿಯೊಂದು ವಿಡಿಯೋಗಳು ನೋಡಿ ಎಲ್ಲರೂ ಕೂಡ ಅವತ್ತಿನ ದಿವಸ ಆಚರಣೆ ಮಾಡ್ಬೋದು. ಈಗ ನೋಡಿ, ನಾವು ಅಕ್ಷಯ ತೃತೀಯ ದಿವಸ ಯಾವೆಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬರ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ಏನು ಮಾಡಬೇಕು ಅಂತಂದರೆ, ತುಂಬ ಸರಳವಾದದ್ದು ಎರಡು ಮಣ್ಣಿನ ದೀಪವನ್ನು ನೀವು ತೆಗೆದುಕೊಂಡು ಬನ್ನಿ. ಅದ್ರ ಮುಹೂರ್ತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ, ತುಳಸಿಯ ಗಿಡದ ಮುಂದೆ ನೀವು ಇಟ್ಟು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಬಿಟ್ಟು ನೀವು ತುಳಸಿ ಅಮ್ಮನ ಹತ್ರ ಕೇಳ್ಕೊಳ್ಳಿ. ಅದು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ವಿಷ್ಣುವಿಗೆ ತುಳಸಿ ಅಂದರೆ ತುಂಬಾನೇ ಪ್ರಿಯವಾದದ್ದು. ಹಾಗಾಗಿ ನೀವು ಅಂದಿನ ದಿವಸ ನೀವು ದೀಪ ಹಚ್ಚುವುದು ಅಲ್ಲದೆ ಹೊಸದಾಗಿ ನೀವು ಗಿಡಗಳನ್ನು ತೆಗೆದುಕೊಂಡು ಬಂದು ಹಾಕಿದ್ರು ಕೂಡ ನಿಮ್ಮ ಮನೆ ಸಮೃದ್ಧಿ ಆಗುತ್ತದೆ. ಈಗ ಒಂದು ಪಕ್ಷದಲ್ಲಿ ನಿಮ್ಗೆ ಈಗಾಗಲೇ ನಿಮ್ಮ ಮನೇಲಿ ತುಳಸಿ ಗಿಡ ಇದೆ, ಚೆನ್ನಾಗಿದೆ ಅಂತಂದ್ರೆ ಪರವಾಗಿಲ್ಲ, ಎರಡು ಮಣ್ಣಿನ ದೀಪಗಳನ್ನು ನೀವು ತೆಗೆದುಕೊಂಡು ಬಂದಿರ್ತೀರಲ್ಲ, ಆ ಒಂದು ಅಷ್ಟೇ ಎರಡು ಮಣ್ಣಿನ ದೀಪಗಳನ್ನು ತುಪ್ಪವನ್ನು ಹಾಕಿ ಹಚ್ಚಿಡ್ಬೇಕಾಗುತ್ತೆ. ಇದನ್ನ ನೀವು ಅರ್ಲಿ ಮಾರ್ನಿಂಗೇ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಅಥವಾ ನಾನು ಒಂದು ಮುಹೂರ್ತಗಳು ತಿಳಿಸ್ಕೊಡ್ತಿಲ್ಲ, ಆ ಒಂದು ಸಮಯದಲ್ಲಿ ಕೂಡ ನೀವು ಮಾಡ್ಬೋದು. ಯಾಕಂದ್ರೆ ನಾವು ದೀಪ ತರಬೇಕು ಅಂತಂದ್ರೆ ನಾವು ಹಗಲಿನ ಹೊತ್ತಿನಲ್ಲೇ ಹೋಗ್ಬೇಕಾಗತ್ತಲ್ವ, ಹಾಗಾಗಿ ಹಾಗೆ ಎರಡು ದೀಪಗಳನ್ನು ಹಚ್ಚಿಟ್ರೆ ಒಳ್ಳೆಯದು. ಗಿಡಗಳನ್ನು ಅಷ್ಟೇ, ಹೊಸದಾಗಿ ಗಿಡಗಳನ್ನು ತೆಗೆದುಕೊಂಡು ಬಂದು ಹಚ್ಚಿ, ಆಮೇಲೆ ಈಗ ಆಲ್ರೆಡಿ ಒಂದು ಕೆಲವೊಬ್ಬರ ಮನೆ ಗಿಡ ಒಣಗೋಗ್ಬಿಟ್ಟಿರುತ್ತೆ ಅನ್ನೋದಾದ್ರೆ ಆ ಗಿಡವನ್ನು ತೆಗೆದು ನೀವು ಹೊಸ ಗಿಡಗಳನ್ನು ಹಾಕಿ, ಈ ಗಿಡ ತುಂಬಾ ಚೆನ್ನಾಗಿದೆ ಅಂದ್ರೆ ಅದೇ ಗಿಡಕ್ಕೆ ನೀವು ಎರಡು ದೀಪವನ್ನು ಹಚ್ಚಿಟ್ರೆ ಸಾಕು. ತುಳಸಿ ಗಿಡದ ಮುಂದೆ ಹಚ್ಚಿಡ್ಬೇಕಾಗುತ್ತೆ. ಇನ್ನು ಒಂದು ತುಂಬಾನೇ ಸರಳವಾದ ಪರಿಹಾರ ಏನಪ್ಪಾ ಅಂತಂದ್ರೆ, ಇದು ಸರಳವಾದ ಪರಿಹಾರ ಅಲ್ಲದೇನೆ ತುಂಬಾನೇ ಒಂದು ಎಫೆಕ್ಟಿವ್ ಆದ ತುಂಬಾ ಒಳ್ಳೆ ರಿಸಲ್ಟ್ ಕೊಡುವಂತ ಪರಿಹಾರ. ನೀವು ಅವತ್ತಿನ ದಿವಸ ನೀವು ಮನೇಲಿ ಏನಾದರೂ ದವಸ ಧಾನ್ಯಗಳು ತೆಗೆದುಕೊಂಡು ಬರಬೇಕು ಅಂತ ತೆಗೆದುಕೊಂಡು ಬನ್ನಿ. ಅದರ ಜೊತೆಯಲ್ಲಿ ಉಪ್ಪನ್ನು ತರುವುದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಉಪ್ಪು ತರಲೇಬೇಕು, ಒಂದು ಪ್ಯಾಕೆಟ್ ಉಪ್ಪನ್ನು ತೆಗೆದುಕೊಂಡು ಬನ್ನಿ.
ಕಲ್ಲುಪ್ಪನ್ನೇ ನೀವು ತೆಗೆದುಕೊಂಡು ಬರಬೇಕು, ಯಾಕಂದ್ರೆ ಅದು ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು ಆಗಿರೋದ್ರಿಂದ ಉಪ್ಪನ್ನು ತೆಗೆದುಕೊಂಡು ಬಂದ್ರೆ ಅಷ್ಟೇ ಸಾಕು. ಅದರ ನಂತರ ಮುಖ್ಯ ದ್ವಾರದ ಮೇಲೆ ಹಾಕುವಂತ ಒಂದು ವಾಸ್ತು ಲಕ್ಷ್ಮಿಯ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಆ ಒಂದು ಫೋಟೋವನ್ನು ಕೂಡ ಅಂದಿನ ದಿವಸ ನೀವು ತೆಗೆದುಕೊಂಡು ಬಂದು ನೀವು ಒಂದು ಮುಖ್ಯ ದ್ವಾರದ ಮೇಲೆ ಹಾಕ್ಬಿಟ್ಟು ನೀವು ಪೂಜೆ ಮಾಡಬೇಕು. ನಿಮಗೆ ಮತ್ತೊಂದು ಮಾಹಿತಿ ಏನು ಅಂತಂದ್ರೆ, ನೀವು ಯಾವುದೇ ಒಂದು ವಸ್ತುಗಳನ್ನ ಮನೆಗೆ ತೆಗೆದುಕೊಂಡು ಬಂದು ತೆಗೆದುಕೊಂಡು ಬಂದು ಹಾಗೆ ಇಟ್ಟರೆ ಅದಕ್ಕೆ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಅದಕ್ಕೆ ನಾವು ದಿನ ನೀಡಿ ದಿನವಿಡೀ ನಾವು ಯಾವಾಗೆಲ್ಲ ನಾವು ಪೂಜೆ ಮಾಡ್ತಾ ಇರ್ತೀವೋ ಆ ಒಂದು ಸಮಯದಲ್ಲಿ ಧೂಪವನ್ನು ತೋರಿಸಿ ನಾವು ಏನು ಅನ್ಕೊಂಡಿರ್ತೀವೋ ಆ ಒಂದು ಸಂಕಲ್ಪವನ್ನು ನೆನೆದು ಪೂಜೆಯನ್ನು ಮಾಡಬೇಕಾಗತ್ತೆ. ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈಶ್ವರನು ಪ್ರಪಂಚಕ್ಕೆ ಐಶ್ವರ್ಯವನ್ನು ನೀಡಿ ಲಕ್ಷ್ಮೀ ಕುಬೇರನನ್ನು ನೇಮಿಸಿದರಂತೆ ಈ ಒಂದು ಅಕ್ಷಯ ತೃತೀಯ ದಿವಸ. ಹಾಗಾಗಿ ಅಂದಿನ ದಿವಸ ನೀವು ಲಕ್ಷ್ಮೀ ಕುಬೇರ ವಿಗ್ರಹವನ್ನು ಕೂಡ ತೆಗೆದುಕೊಂಡು ಬರ್ಬೋದು, ಅದು ತುಂಬಾನೇ ಶ್ರೇಯಸ್ ಅದು. ಅದ್ರ ಜೊತೆಲಿ ಕಾಮಾಕ್ಷಿ ದೀಪವನ್ನು ಕೂಡ ನೀವು ತೆಗೆದುಕೊಂಡು ಬರ್ಬೋದು. ಲಕ್ಷ್ಮೀ ಕುಬೇರ ಪೂಜೆಯನ್ನು ನೀವು ಯಾವ ರೀತಿ ಮಾಡಬೇಕು ಅಂತೇಳಿ ಈಗಾಗಲೇ ನಿಮಗೆ ಲಾಸ್ಟ್ ಇಯರ್ ತಿಳಿಸ್ಕೊಟ್ಟಿದ್ದೇನೆ. ಆದ್ರೂ ಕೂಡ ಮತ್ತೊಮ್ಮೆ ಸ್ವಲ್ಪ ವಿಶೇಷವಾಗಿ ನಾನು ಈ ಬಾರಿಯೂ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ನಂತರ ಅಂಕೋಲ ಕಡ್ಡಿ. ಈ ಅಂಕೋಲ ಕಡ್ಡಿ ಬಗ್ಗೆ ತುಂಬಾ ಜನ ನನಗೆ ವ್ಯೂವರ್ಸ್ ಮೆಸೇಜ್ ಮಾಡಿದ್ರು, ಅದು ನಮ್ಗೆ ಎಲ್ಲೂ ಸಿಗ್ತಾ ಇಲ್ಲ ಅಂತೇಳಿ. ಸಾಮಾನ್ಯವಾಗಿ ಈಗ ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಅಂದ್ರೆ ಅರಿಶಿಣ ಕುಂಕುಮ ಎಲ್ಲ ತೆಗೆದುಕೊಂಡು ಬರ್ತಿರಲ್ಲ, ಆ ಒಂದು ಅಂಗಡಿಯಲ್ಲೇ ಕೇಳಿ ಸಿಗುತ್ತೆ. ಈಗಾಗಲೇ ನೀವು ಅದು ಈಗ ಒಂದು ಕೆಲವೊಂದು ಕ್ಷೇತ್ರಗಳಲ್ಲಂತೂ ಸರ್ವೇ ಸಾಮಾನ್ಯ ಸಿಗುವಂಥ ವಸ್ತು ಅದು. ಈಗೆಲ್ಲ ಕಾಮನ್ ಆಗಿ ಹೋಗ್ಬಿಟ್ಟಿದೆ, ಎಲ್ಲ ಕಡೆ ಸಿಗುತ್ತೆ. ನೀವು ಅದೊಂದು ಕಡ್ಡಿನೂ ನೀವು ತೆಗೆದುಕೊಂಡು ಬಂದು ದೇವರ ಮನೆಯಲ್ಲೂ ಸಹ ಇಟ್ಟು ಪೂಜೆ ಮಾಡ್ಬೋದು. ಹಾಗೇನೆ ನೀವು ಮುಖ್ಯ ದ್ವಾರದ ಮೇಲೂ ಕೂಡ ಕಟ್ಬಿಟ್ಟು ನೀವು ಪೂಜೆನೂ ಮಾಡ್ಬೋದು. ಅದರಿಂದನೂ ಕೂಡ ನಿಮಗೆ ಸಮೃದ್ಧಿಯು ಹೆಚ್ಚಾಗುತ್ತದೆ. ಇವೆಲ್ಲ ಒಂದು ವಾಸ್ತು ಟಿಪ್ಸ್ ತರ. ಮತ್ತೊಂದು ವಸ್ತುಗಳು ನೀವು ಏನ್ ತರ್ಬೋದು ಅನ್ನೋದಾದರೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು. ನಾನು ಇತ್ತೀಚೆಗಂತೂ ತುಂಬಾ ಸರಿ ನಿಮಗೆ ತಿಳಿಸ್ಕೊಟ್ಬಿಟ್ಟಿದ್ದೇನೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅಂತೇಳಿ. ರೀಸೆಂಟಾಗಿ ನಿಮಗೆ ಯುಗಾದಿ ಹಬ್ಬದ ಸಮಯದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅಂತಂದ್ರೆ ಕವಡೆ, ಗೋಮತಿ ಚಕ್ರ, ಒಂದು ಕೊಂಡಿ, ಜೋಡಿ ಕೊಂಡಿ ಮುಳ್ಳು, ಹೀಗೇನೆ ಕೆಲವೊಂದು ವಸ್ತುಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆ ವಸ್ತುಗಳನ್ನು ಕೂಡ ನೀವು ಅಂದಿನ ದಿವಸ ನೀವು ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಷಯ ತೃತೀಯ ದಿವಸ ನಾವು ಚಿನ್ನ ಬೆಳ್ಳಿನೇ ತೆಗೆದುಕೊಂಡು ಬರಬೇಕು ಹಾಗೇನಿಲ್ಲ. ನಿಮ್ಮ ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ನೀವು ಯಾವ ವಸ್ತುಗಳನ್ನ ತೆಗೆದುಕೊಂಡು ಬರಬೇಕು ಅನ್ಕೊಂಡಿರ್ತೀರ ಅದನ್ನ ನೀವು ತೆಗೆದುಕೊಂಡು ಬರ್ಬೋದು. ಅದಕ್ಕೂ ಮಿಗಿಲಾಗಿ ನೀವು ಇದು ತುಂಬಾನೇ ಸರಳವಾದದ್ದು. ನೀವು ದಿನನಿತ್ಯ ಬಳಕೆಗೆ ನಾವು ಉಪ್ಪನ್ನು ಉಪಯೋಗಿಸೇ ಉಪಯೋಗಿಸ್ತೀವಿ. ಹಾಗಾಗಿ ನಿಮಗೆ ಅದು ತುಂಬಾನೇ ಉಪಯೋಗ ಆಗುವಂಥ ವಸ್ತು ಅಂದ್ರೆ ಉಪ್ಪು. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಕೂಡ ಉಪ್ಪಾಗಿರೋದ್ರಿಂದ ಆ ವಸ್ತುವನ್ನು ಮಾತ್ರ ಮರಿಬೇಡಿ. ಆ ವಸ್ತುವನ್ನು ನೀವು ತೆಗೆದುಕೊಂಡು ಬಂದು ಮನೇಲಿಟ್ಟು ನೀವು ಅದ್ರ ನಂತರ ನೀವು ಅದನ್ನ ಅಡುಗೆಗೆ ಬಳಸ್ಕೋಬಹುದು. ಸೊ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಕ್ಷಯ ತೃತೀಯಗೆ ಸಂಬಂಧಪಟ್ಟಂತೆ ಇನ್ನೂ ತುಂಬ ವಿಷಯಗಳು ತಿಳಿಸ್ಕೊಡೋದಿದೆ, ಅದನ್ನು ಕೂಡ ನಿಮಗೆ ಆದಷ್ಟು ಬೇಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ನಿಮಗೆ ಕೊಟ್ಟಿದ್ದೇನೆ, ಅದು ನಿಮಗೆ ಇಷ್ಟ ಕೂಡ ಆಗಿರುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.